ಫುಡ್ ಅಂತ ಬಂದಾಗ ನಾನು ತುಂಬ ನನಗೆ ಫುಡ್ ವಿಷಯದಲ್ಲಿ ನಾನು ತುಂಬ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಎಕ್ಸ್ಪ್ಲೋರ್ ಮಾಡೋದ್ರಲ್ಲಿ. ಸೊ ಕೆಲಸ ಇದ್ದಾಗ, ಆಪರ್ಚುನಿಟಿ ಬಂದಾಗ, ಟೈಮ್ ಇದ್ದಾಗ ಮಾಡಿಬಿಡ್ಬೇಕು. ನನ್ನ ಒಂದು ಕಲರ್ ಅನ್ನೋದು ತುಂಬ ಪ್ಲಸ್ ಪಾಯಿಂಟ್ ಆಗಿ ಅಲ್ಲಿ ಪ್ಲೇ ಆಯಿತು. ತರಲೆ ಅನ್ನೋದಕ್ಕಿಂತ ಬೇರೆ ರೀತಿ ಯೋಚನೆಗಳು ಜಾಸ್ತಿ ಇತ್ತು. ಅವಾಗ ನಮ್ಗೆ ಏನು ಕದಿಯೋದು ಅಂತಂದರೆ ಚಾಕ್ಲೇಟ್ ತಿನ್ನಕ್ಕೆ ಮಾತ್ರ, ನಮಗೆ ಇನ್ನೇನೆಲ್ಲ ಕದಿಯೋದೆಲ್ಲ ಇಲ್ಲ. ಸ್ಕೂಲ್ ಡೇಸ್, ಚೈಲ್ಡ್ಹುಡ್ ಅಂತ ಬಂದರೆ ಸಿಕ್ಕಾಪಟ್ಟೆ ಮೆಮೊರೀಸ್ ಇದೆ.
You also have one serious side of, ಅಂದರೆ ಅದು ನಿಮಗೆ ನಿಮಗೆ ಪರಿಸರದ ಮೇಲಿರುವಂಥ ಒಂದು ಪ್ರೀತಿ.
ಹ್ಞೂ
ಮೋಸ್ಟ್ ಪ್ರಾಬಬ್ಲಿ ನಿಮ್ಮ ಚೈಲ್ಡ್ಹುಡ್ ಇನ್ಫ್ಲುಯೆನ್ಸ್ ಇರ್ಬೋದು, ನೀವು ಅಲ್ಲೇ ಬೆಳೆದಿರೋದ್ರಿಂದ. ಕಾಫಿ ವಿತ್ ರೀಸೈಕ್ಲರ್ಸ್ ಅನ್ನೋ ಒಂದು ಚಿಕ್ಕ, ಅಂದರೆ it's a big initiative ಅನ್ಸುತ್ತೆ ನನ್ನ ಪ್ರಕಾರ. ನಾವು it might sound small, ನೀವೇ ಅದನ್ನು ಹೋಸ್ಟ್ ಮಾಡಿ ಜನರಿಗೆ ಅದನ್ನು ತಲುಪಿಸ್ತಾ ಇದ್ದೀರಾ ನಿಮ್ಮ ಮೆಸೇಜ್ನ. ಇದು ಹೇಗೆ ಸ್ಟಾರ್ಟ್ ಆಗಿದ್ದು?
ಹ್ಞೂ ಓಕೆ, ಸೊ ಅಂದರೆ ನಾವು ಎಷ್ಟೊಂದು ಕಡೆ ಹೇಳ್ತೀವಿ ಆಯಿತಾ ಪ್ಲಾಸ್ಟಿಕ್ನ ಬಳಸಬಾರ್ದು ಅಂತ, ಬಟ್ ಕೆಲವೊಂದು ಕಡೆ ನೆಸೆಸಿಟಿ ಇರುತ್ತೆ ಪ್ಲಾಸ್ಟಿಕ್ದು.
ಹ್ಮ್.
ಬಟ್ ನಾವು ಅದನ್ನು ಕಸ ಅಂತ ಬಂದಾಗ ಕೆಲವೊಂದು ಸತಿ ನಾವು ಹೇಗೆ ಅದನ್ನು ಬಿಸಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
Yeah.
ಆ್ಯಂಡ್ ನಾವಿವಾಗ ಬಳಸ್ಬಿಟ್ಟು ಹಿಂಗೆ ಬಿಸಾಡ್ಬಿಡ್ತೀವಿ, ಅದನ್ನು ಹೆಕ್ಕೋರು ಅಂತ ಒಬ್ರು ಇರ್ತಾರಲ್ವ, ಅದನ್ನು ಸೆಗ್ರಿಗೇಟ್ ಮಾಡಿ ಕ್ಲೀನ್ ಮಾಡೋರು ಅಂತ. ಆ್ಯಂಡ್ ನಾವು ಎಷ್ಟು ನಮ್ಮ ಇವಾಗ ನಮ್ಮ ಮನೆ ಮಾತ್ರ ಚೆನ್ನಾಗಿರಬೇಕು ಅನ್ನೋದು I think ತುಂಬ ಸ್ವಾರ್ಥ ಅಂತ ಬರುತ್ತೆ ಆಗುತ್ತೆ.
ಹ್ಮ್.
ಅವಾಗ ನಿನ್ನ ನಿನಗೆ ನೀನು ತಿರ್ಗಾಡೋಕ್ಕೆ ಅಥವಾ ನೀನು ಟೂರಿಸಮ್ ಎಲ್ಲೋ ಅಂತ ಹೋದಾಗ ನಿನಗೆ ಚೆನ್ನಾಗಿ ಚೆನ್ನಾಗಿರೋ ಜಾಗನ ನೋಡಬೇಕು. ಬಟ್ ಅಲ್ಲಿ ಹೋದಾಗ ನಾವು ಎಷ್ಟು ಪ್ರಿಕಾಷನ್ಸ್ನ ಯೂಸ್ ಮಾಡ್ತೀವಿ, ನೀನು ತಿಂದಿದ್ದಾಗಿರ್ಬೋದು, ನೀನು ಕುಡ್ದಿದ್ದಾಗಿರ್ಬೋದು, ನಿನ್ನ ರೆಸ್ಪಾನ್ಸಿಬಿಲಿಟಿ ಅದನ್ನು ನಿನ್ನ ಬ್ಯಾಗಲ್ಲೇ ನೀನು ಹಾಕ್ಕೊಂಡು ವಾಪಸ್ ಬರಬೇಕು. ನೀನು ಎಲ್ಲಂದ್ರಲ್ಲಿ ಎಸ್ದು ಬರ್ತೀಯ ಅಂತಂದರೆ ಅದು ನಿನ್ನ ಸ್ಟುಪಿಡಿಟಿ ಅಂತ ಆಗುತ್ತೆ. ನೀನು ಎಷ್ಟು ಅರಿವಿದೆ ನಿನಗೆ ನಿನ್ನ ಆ ಜಾಗದ ಬಗ್ಗೆ ಆಗಿರ್ಬೋದು, ನಿನ್ನ ನಿನ್ನ ಏನೋ ಒಂದು ಏನೋ ಎನ್ವಿರಾನ್ಮೆಂಟ್ ನಾನು ಹೆಂಗೆ ಇಟ್ಕೋಬೇಕು ಅನ್ನೋದು ಅದು ನಮ್ಮ ಎಲ್ರದ್ದು ಕೂಡ ರೆಸ್ಪಾನ್ಸಿಬಿಲಿಟಿ.
ನಮ್ಮ ಜವಾಬ್ದಾರಿ ಅದು.
ಅದ್ರ ಬಗ್ಗೆ ಕಾನ್ಷಿಯಸ್ ಅಂದರೆ ಸ್ವಲ್ಪ ನಾಲೆಜ್ ಅಂತ ಇತ್ತು, ಆದರೆ ಅಷ್ಟು ನನಗೆ ಏನೋ ಅದ್ರ ಬಗ್ಗೆ ಏನಂತಾರೆ ಅರಿವಿರಲಿಲ್ಲ ನನಗೆ. ಬಿ ಬಿ ಸಿ ಮೀಡಿಯಾ ಅಂತ ಬಂದಾಗ ಅವರ ಒಂದು ಇನಿಷಿಯೇಟಿವ್ ಈ ಒಂದು ಕಾಫಿ ವಿತ್ ರೀಸೈಕಲರ್ ರೀಸೈಕ್ಲರ್ಸ್ ಅನ್ನೋದು, ಅಂದರೆ ವೇಸ್ಟ್ ಮ್ಯಾನೇಜ್ಮೆಂಟ್ ಅನ್ನೋ ಒಂದು ಕ್ಯಾಂಪೇನ್ನ ಅವರು ಶುರು ಮಾಡ್ತಾರೆ.
ಹ್ಮ್.
ಸೊ ನಮ್ಮ ಬ್ಯಾಂಗ್ಳೂರಲ್ಲಿರುವಂತಹ ಎಲ್ಲ ರೀಸೈಕ್ಲರ್ಸ್ ಯಾರು ಬಿ ಬಿ ಎಂ ಪಿಯಲ್ಲಿ ಆಗಿರ್ಬೋದು, ಬೇರೆ ಬೇರೆ ಕಡೆ ಕೆಲಸ ಮಾಡ್ತಾರೆ, ಸೊ ಅವರಿಗೋಸ್ಕರ ಮಾಡಿದಂಥ ಒಂದು ಕ್ಯಾಂಪೇನ್. ಅಂದರೆ ಜನಗಳಿಗೆ ಕಸನ ಯಾವ ರೀತಿ ನಾವು ಬಿಸಾಡಬೇಕು
ಹ್ಮ್.
ಅನ್ನೋದ್ರ ಬಗ್ಗೆ ಒಂದು ಕ್ಯಾಂಪೇನ್ನ ಶುರು ಮಾಡ್ತಾರೆ.
ಹ್ಮ್.
ಸೊ ಅವರ ಮೊದಲನೇ ಕ್ಯಾಂಪೇನ್ ಜನಗಳಿಗೆ ಕಸಗಳನ್ನ ಯಾವ ರೀತಿ ಸೆಗ್ರಿಗೇಟ್ ಮಾಡಬೇಕು, ಸೆಗ್ರಿಗೇಟ್ ಮಾಡುವಲ್ಲೂ ಕಸ ಬಿಸಾಡೋವಾಗ್ಲೂ ಕೂಡ ಮೂರು ರೀತಿಯಾದಂಥ ಕಸ ಇದೆ. ನೀನು ಹೆಂಗೆ ಅದನ್ನು ಒಣ ಕಸ, ಏನೋ ಡ್ರೈ ಕಸ, ಆಮೇಲೆ ನೀನು ಸ್ಯಾನಿಟರಿ ವೇಸ್ಟ್ ಅಂತ ಏನಂತೀಯ, ಅದು ಮೂರನ್ನು ಹೆಂಗೆ ನೀನು ಸಪ್ರೇಟ್ ಮಾಡಿಬಿಟ್ಟು ಬಿಸಾಡ್ತೀಯ, ಆ್ಯಂಡ್ ಸಪ್ರೇಟ್ ಮಾಡಿ ಬಿಸಾಡಿಲ್ಲ ಅಂತಂದರೆ ಯಾವ ರೀತಿ ಎನ್ವಿರಾನ್ಮೆಂಟ್ಗೆ ಎಫೆಕ್ಟ್ ಆಗುತ್ತೆ ಆ್ಯಂಡ್ ಅಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ ಅವ್ರಿಗೆ ಅದು ಯಾವ ರೀತಿ ಎಫೆಕ್ಟ್ ಆಗುತ್ತೆ ಅಂತ ಒಂದು ಒಳ್ಳೆ ಬ್ಯೂಟಿಫುಲ್ ಇನಿಷಿಯೇಟಿವ್ ಅದು. ಪ್ರತಿಯೊಬ್ಬರಿಗೂ ಕೂಡ ಅರಿವು ಮೂಡಿಸ್ಲಿಕ್ಕೆ ಮೂಡ್ಸೋಕ್ಕೆ. ಎಷ್ಟೊಂದು ಜನ ಮಕ್ಕಳೆಲ್ಲ ಚಾಕ್ಲೇಟೆಲ್ಲ ತಿಂದ್ಬಿಟ್ಟು ಅಲ್ಲಲ್ಲೇ ಎಸ್ಬಿಟ್ಟು ಹೋಗ್ತಾರೆ, ಅಥವಾ ಬಸ್ಸಲ್ಲೆಲ್ಲ ಹೋಗ್ಬೇಕಾದ್ರೆ ಸುಮ್ಮನೆ ಹೊರಗಡೆ ಎಸಿತಾರೆ.
Yeah.
ನಿನ್ನ ಬ್ಯಾಗಲ್ಲಿ ನೀನು ಹಾಕೊಂಡ ತಕ್ಷಣ ಏನೂ ಆಗಲ್ಲ, ಬಟ್ ನೀನು ಅಲ್ಲಿ ಎಸ್ಬಿಟ್ಟು ಹೋಗ್ತೀಯ, ಚಿಕ್ಕ ಪೇಪರ್ ತಾನೇ ಅಂತ ಅನ್ಕೊತಾರೆ. ಬಟ್ ಆ ಚಿಕ್ಕ ವ್ರ್ಯಾಪರೇನೆ ಎಷ್ಟು ಟೈಮ್ ಇರುತ್ತೆ, ಅದು ಯಾವ ರೀತಿ ಎಫೆಕ್ಟ್ ಆಗುತ್ತೆ ಅನ್ನೋದು ನಾವು ಅದ್ರ ಬಗ್ಗೆ ಅಷ್ಟು ಯೋಚನೆ ಮಾಡೋಕ್ಕೆ ಹೋಗಲ್ಲ. I think ಪ್ರತಿಯೊಬ್ಬರೂ, ಆ್ಯಂಡ್ ನಾವು ಚಿಕ್ಕ ಮಕ್ಕಳಿಂದ ಜಾಸ್ತಿ ಶುರು ಮಾಡ್ತೀವಿ, ಅಥವಾ ಕಾಲೇಜಸ್ ಆಗಿರ್ಬೋದು, ಸ್ಕೂಲ್ಸ್ ಆಗಿರ್ಬೋದು, ಅಲ್ಲಿಂದ ಜಾಸ್ತಿ ಶುರು ಮಾಡ್ತೀವಿ.
Hmm.
ಯಾಕಂತಂದರೆ ಆ ಮಕ್ಕಳು, ನೀನು ಇವಾಗ ಯಾರೋ ದೊಡ್ಡವರು ಇವಾಗ ನಿನಗೆ ಹೇಳಿದ್ರೆ ನೀನು ಅಷ್ಟು ಸೀರಿಯಸ್ ಆಗಿ ತಗೊಳ್ಳ ಅಂತ. ಯಾರೋ ಚಿಕ್ಕ ಮಕ್ಕಳು ನಿನಗೆ ಯಾಕೆ ನೀನು ಯಾಕಲ್ಲಿ ಎಸಿತಾ ಇದೆಯಾ ಪೇಪರ್ನ, ನಿಂಗೆ ಅಷ್ಟು ಗೊತ್ತಾಗಲ್ವಾ ಅಂತ ಚಿಕ್ಕ ಮಕ್ಳ ಹತ್ರ ನೀನು ಅಂತಾಗ ಕೆಲವೊಬ್ರಿಗೆ ಈಗೋ ಹಿಟ್ಟಾಗ್ಬಿಡುತ್ತೆ. ಅದು ಹೆಂಗ ಚಿಕ್ಕ ಹುಡುಗ ಹೇಳ್ಬಿಡ ನೋಡು ಹಂಗೆ, ಚಿಕ್ಕ ಹುಡ್ಗಂಗಾದ್ರೂ ಗೊತ್ತು ನೋಡು, ಚಿಕ್ಕ ಹುಡುಗಿಗಾದ್ರೂ ಗೊತ್ತು ನೋಡು ಎಸಿಬಾರ್ದು ಅಂತ.
Yes.
ಆ್ಯಂಡ್ ಅವರು ಅಷ್ಟೇ, ಮಕ್ಕಳು ಕೂಡ ಅಷ್ಟೇ ಏನು ಯೋಚನೆ ಮಾಡಿಬಿಟ್ಟು ಇದು ಮಾಡ್ತಾರೆ. ಸೊ ಪ್ರತಿಯೊಬ್ಬರು ಕೂಡ ಒಂದು ಕೆಲಸ ಅಂದರೆ ಜಸ್ಟ್ ಇದು ನಾವು ಅವ್ರನ್ನ ಯಾರು ರೀಸೈಕ್ಲರ್ಸ್ ಇದ್ದಾರೆ ನಮ್ಮ ಬೆಂಗಳೂರಲ್ಲಿ twenty two thousand five hundred ಜನ ಇದ್ದಾರೆ ರೀಸೈಕ್ಲರ್ಸ್.
Hmm.
ಸೊ ಅದಿಷ್ಟು ಜನ ಅವ್ರು ಯಾವ ರೀತಿ ಕೆಲಸ ಮಾಡ್ತಿದ್ದಾರೆ ಅನ್ನೋದು ಕೂಡ ನಮ್ಮ ಎಲ್ರಿಗೂ, ಎಲ್ಲ ಜನಕ್ಕೂ ಕೂಡ ತೋರಿಸ್ಬೇಕಿತ್ತು ನಮಗೆ, ಅವ್ರು ಯಾವ ರೀತಿ ಮಾಡ್ತಾರೆ ಆ್ಯಂಡ್ ಅವರ ಒಂದು ಬ್ಯಾಕ್ಗ್ರೌಂಡ್ ಹೇಗಿರ್ಬೋದು. ಆ್ಯಂಡ್ ನಾವು ಅನ್ಕೊಂತಿರ್ಬೋದು ಅವರು ಎಷ್ಟೊಂದು ಜನದ ಒಪಿನಿಯನ್ ಇದೆ, ಓ ಕಸ ಎತ್ತಾರೆ, ಕಸ ತಗೊಂಡು ಹೋಗ್ತಾರೆ, ಸೆಗ್ರಿಗೇಟ್ ಮಾಡ್ತಾರೆ, ಅದರಿಂದ ಅವರಿಗೂ ಯೂಸ್ ಇಲ್ವಾ ಅಂತ. ಹೌದು, ಬಟ್ ಅವ್ರು ಮಾಡ್ತಿರುವಂಥ ಕೆಲಸ ಎಷ್ಟು ಒಳ್ಳೇದು ಅನ್ನೋದು, ಆ್ಯಂಡ್ ಅದರಲ್ಲಿ ಎಷ್ಟೊಂದು ಜನ ಅವ್ರು ಮಾಡ್ತಿರೋ ಕೆಲಸದ ಬಗ್ಗೆ ಹೇಳೋಕ್ಕೆ ಅಂತಲೇ ಎಷ್ಟೊಂದು ಕಂಟ್ರಿಗಳಿಗೆ ಹೋಗಿ ಬಂದಿದ್ದಾರೆ. ನಮ್ಮ ಕಂಟ್ರಿನ ರೆಪ್ರೆಸೆಂಟ್ ಮಾಡಿ ಈ ಕಸದ ಬಗ್ಗೆ ಮಾತಾಡೋಕೆ ಎಷ್ಟೊಂದು ಕಂಟ್ರಿಗೆ ಹೋಗಿದ್ದಾರೆ, ನಾವು ಹೇಗೆ ಮಾಡ್ತೀವಿ, ಯಾವ ರೀತಿ ಮಾಡ್ತೀವಿ ಅಂತಲ್ಲ.
Yeah. Hmm.
ಸೊ I think ಅದೊಂದು ಯಾರಿಗೂ ಗೊತ್ತಿಲ್ಲ, ನನಗೆ ಆ ವಿಷಯ ನಂಗೆ ಅದ್ರ ಬಗ್ಗೆ ಗೊತ್ತೇ ಇರಲಿಲ್ಲ. ಆ್ಯಂಡ್ ನೀನಿವಾಗ ಪ್ಲಾಸ್ಟಿಕಲ್ಲೂ ಕೂಡ ಬೇರೆ ಬೇರೆ ರೀತಿಯಾದಂಥ ವೆರೈಟೀಸ್ ಆಫ್ ಪ್ಲಾಸ್ಟಿಕ್ ಇದೆ ಅನ್ನೋದ್ರ ಬಗ್ಗೆನೂ ಕೂಡ ಅರಿವಿಲ್ಲ. I think ಇದ್ರ ಬಗ್ಗೆ ಮಾತಾಡ್ತಾ ಹೋದರೆ ತುಂಬ ಇದೆ. ಬಟ್ ಓವರ್ ಆಲ್ ನಮ್ಮ ಒಂದು ಇನಿಷಿಯೇಟಿವ್ ಬಂದ್ಬಿಟ್ಟು ಈ ಏನೋ ವೇಸ್ಟ್ ಬಗ್ಗೆ ನಾವು ಎಷ್ಟು ರೆಸ್ಪಾನ್ಸಿಬಲ್ ಆಗಿದ್ದೀವಿ, ಯಾವ ರೀತಿ ನಾವು ಏನೋ ಅಂದರೆ ಒಂದು ಸಿಟಿಸನ್ ಅಂತ ಬಂದಾಗ how responsible are you ನಿನ್ನ ಸರೌಂಡಿಂಗಿಗಾಗಿರ್ಬೋದು, ನಿನಗೆ ನೀನೇ ಕ್ವಶನ್ ಮಾಡಿದಾಗ ನಿನ್ನ ನೀನು ಎಷ್ಟನೇ ಸ್ಥಾನದಲ್ಲಿ ನಿಂತ್ಕೊಂಡಿದ್ಯಾ ಅಂತ ಗೊತ್ತಾಗುತ್ತೆ.
Hmm. Yes, true.
ಸೊ ಯಾ, ಆ ರೀತಿ.
Yeah.
And also I would like to say, ಯಾರೆಲ್ಲ ನೋಡ್ತಿದ್ದಾರೆ ಅವ್ರಿಗೆ, ಅಂದರೆ ಕಸನ ನಾವು ಸೆಗ್ರಿಗೇಟ್ ಮಾಡಲೇಬೇಕು ಮೂರು ರೀತಿಯಾಗಿ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ನಾವು ಇವಾಗ ಫುಡ್ ಆರ್ಡ್ರ್ ಮಾಡ್ತೀವಿ, ಸ್ವಿಗ್ಗಿ ಝೊಮ್ಯಾಟೊ ಅಂತೆಲ್ಲ ಫುಡ್ ಆರ್ಡ್ರ್ ಮಾಡ್ತೀವಿ. ಫುಡ್ ಆರ್ಡ್ರ್ ಮಾಡಿ ಆ ಕಂಟೈನರಲ್ಲೇ ಎಷ್ಟೊಂದು ಸತಿ ಫುಡ್ನ ಹಾಗೆ ಎಸ್ಬಿಡ್ತೀವಿ. ಅಂದರೆ ಅದರಲ್ಲಿ ಉಳಿದಿರೋ ನಿನಗೆ ಉಳಿದಿರೋದು ಮೂಳೆಗಳಾಗಿರ್ಬೋದು, ಏನೋ ಒಂದು ವೇಸ್ಟ್ ಆಗಿರೋ ಅದನ್ನು ಹಾಗೆ ಡಬ್ಬದಲ್ಲಿ ಹಾಕ್ಬಿಟ್ಟು ಹಾಗೆ ಎಸ್ಬಿಡ್ತೀವಿ. ಬಹುಶಃ ಅದು ತುಂಬ ತಪ್ಪು ನಾವು ಮಾಡೋದು. Because ಅವರು ರೀಸೈಕ್ಲರ್ ಮಾಡೋರು ನಾವು ಇವಾಗ ಬಿಸಾಡಿದ್ದೀವಿ ಅಂತ, ಓ ಇವಾಗ ಇವರೇ ಬಿಸಾಡಿದ್ದಾರೆ, ಇವಾಗ ಬಿಸಾಡಿದ್ದಾರೆ ಅಂದ್ಬಿಟ್ಟು ಇವಾಗಲೇ ಹೋಗ್ಬಿಟ್ಟು ಅವ್ರು ರೀಸೈಕಲ್ ಮಾಡಲ್ಲ. ಅವ್ರು ಎಷ್ಟು ದಿವಸಗಳಾಗ್ಬೋದು, ತಿಂಗಳುಗಟ್ಟಲೆ ಆಗ್ಬೋದು, ಅಥವಾ ವರ್ಷ ಕೂಡ ಆಗ್ಬೋದು, we never know.
Correct.
So ಅವ್ರು ಅದನ್ನು ತೆಗೆದಾಗ ಅದ್ರ ಒಂದು ರೀತಿಯಾದಂತಹ ಗ್ಯಾಸ್ ಫಾರ್ಮ್ ಆಗಿರುತ್ತೆ. Because ಆ Food ಹಾಳಾಗಿ, ನೀನು ಇವಾಗ ಒಂದು ಫುಡ್ಡನ್ನು ಬಾಕ್ಸಲ್ಲಿ ಫ್ರಿಜ್ಜಲ್ಲಿ ಒಂದು ಮೊಸರನ್ನೇ ಫಾರ್ ಎಕ್ಸಾಂಪಲ್ ಓಪನ್ ಮಾಡಿಬಿಟ್ಟು ಒಂದು ವಾರ ಮೇಲೆ ಇಟ್ಟೆ ಅಂತಂದರೆ ನೀನು ಅಲ್ಲಿ ಈಸ್ಟೆಲ್ಲ ಫಾರ್ಮ್ ಆಗಿ ಬೂಸ್ಟೆಲ್ಲ ಕಾಣಿಸುತ್ತೆ ನಿನಗೆ.
Yeah! True.
ಸೊ ನೀನು ಯಾರೋ ಒಬ್ಬರು ಅದನ್ನು ಕ್ಲೀನ್ ಮಾಡೋಕ್ಕೆ ಒಂದು ಸೊಸೈಟಿಗೋಸ್ಕರ ಇದು ಮಾಡೋಕ್ಕೆ, ಅದರಿಂದ ಯೂಸ್ ಸೆಕೆಂಡ್ರಿ, ಬಟ್ ಆ ಒಂದು ಇದನ್ನು ಮಾಡ್ತಿದಾರಲ್ವ, ಅಂದರೆ ಆ ಒಂದು ಕೆಲಸನ ಮಾಡ್ತಿದ್ದಾರೆ to take that initiative and clean ಮಾಡೋಕ್ಕೆ. ಸೊ ಅವ್ರಿಗೆ ಆ ಗ್ಯಾಸ್ನ ಅವ್ರು ಡೈರೆಕ್ಟಾಗಿ ತೊಗೊಂಡಾಗ ಅವರಿಗೆ ರೆಸ್ಪಿರೇಟ್ರಿ ಪ್ರಾಬ್ಲಮ್ ಆಗಿರ್ಬೋದು, ಅವ್ರ ಹೆಲ್ತಲ್ಲಿ ತುಂಬ ರೀತಿ ಕಾಯಿಲೆಗಳಿಗೆ ಒಳಗಾಗ್ಬೋದು ಅವರು.
Hmm.
ಸೊ I think ಅದು ನಾವು ಸ್ವಲ್ಪ ರೆಸ್ಪಾನ್ಸಿಬಲ್ ಆಗಿ ಬಿಸಾಡೋಕ್ಕಿಂತ ಮುಂಚೆ ಅದನ್ನು ವೆಟ್ ವೇಸ್ಟಿಗೆ ಹಾಕಿ ಆ್ಯಂಡ್ ಡಬ್ಬದಲ್ಲಿರುವಂಥ ಏನು ಫುಡ್ ಇದೆ ಒಂದು ಎರಡು ಸಲ ರಿನ್ಸ್ ಮಾಡಿಬಿಟ್ಟು ತೊಳೆದ್ಬಿಟ್ಟು ಬಿಸಾಕ್ಬಿಟ್ರೆ I think ಅದೊಂದು ಯುನೋ ವೆರಿ ಒಂದು ಆ್ಯಕ್ಷನ್ ನಾವು ತೊಗೊಳ್ಳೋದು ಒಂದು ವೆರಿ ಬಿಗ್ ಸ್ಟೆಪ್ ಆ್ಯಕ್ಚುಲಿ ಅದು.
Definitely.
So I think yeah I am requesting everybody ಅದು ಆ ವಿಷಯದ ಬಗ್ಗೆ. ಆ್ಯಂಡ್ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಾದರೂ ಕಸಗಳನ್ನ ಹಾಗೆ ಸುಮ್ಮನೆ ಬಿಸಾಡ್ತಾ ಇದ್ದರೆ ಅವರಿಗೆ ಒಂದ್ಸಲ ಹೇಳಿ, ತಿಂದಿದ್ದ ಚಾಕ್ಲೇಟ್ನ ತಿಂದಿದ್ದು ಕುಡ್ದಿದ್ದ ಜ್ಯೂಸ್ಗಳನ್ನೆಲ್ಲನೂ ಕೂಡ ನಮ್ಮ ಬ್ಯಾಗಲ್ಲೇ ಆ ಕಸನ ಹಾಕ್ಕೊಂಡು ಮನೇಲಿ ಬಂದು ಬಿಸಾಡೋಣ ಅಂತ ಹೇಳ್ತಾ thank you.
Yeah! <chuckles> <chuckles> But ನೀವು ಏನೇ ಮಾತು ಹೇಳಿದ್ರು everything is so valuable. ಅಂದರೆ ಇಂಥ ಇನಿಷಿಯೇಟಿವ್ ತಗೊಳ್ಳೋದು ತುಂಬಾ ದೊಡ್ಡ ವಿಷಯ. ಯಾಕಂದರೆ ಎಲ್ರಿಗೂ ಗೊತ್ತಿರುತ್ತೆ, but somebody has to come forward ಅಲ್ವಾ? ಆ್ಯಂಡ್ ಅವ್ರು ಬಂದಿದ್ದಾರೆ, ನೀವು ಅವ್ರ ಜೊತೆ ಕೈ ಜೋಡಿಸಿ ಈ ಕೆಲಸ ಮಾಡ್ತಾ ಇದ್ದೀರಾ. It's a wonderful thing. ಒಂದು ಎರಡು ನಿಮಿಷದ ಕೆಲಸ ಅಷ್ಟೇ ಅದು, to wash it and put it to dustbin. ಅದು ಎಷ್ಟು ಟೈಮ್ ಸೇವ್ ಆಗುತ್ತೆ, ಎಷ್ಟು ಜನರ ಹೆಲ್ತನ್ನು ಕಾಪಾಡುತ್ತೆ. ವಂಡರ್ಫುಲ್ ಇನಿಷಿಯೇಟಿವ್ ಆ್ಯಂಡ್ ಹೀಗೆ ಅದು ಸಾಗ್ತಾ ಇರಲಿ. ಆ್ಯಂಡ್ ಮುಂದೆ ಒಂದಿನ ಇದನ್ನು ಇನಿಷಿಯೇಟ್ ಮಾಡೋ ಅವಶ್ಯಕತೆ ಬರಬಾರ್ದು. Everybody should know their responsibility, definitely. And coming to your another interest, that is fitness, <laughs> because ನಾವು ನೋಡಿದೀವಿ ಕೂಡ, because ಕಿನ್ನರಿಯಿಂದ ಹೋಲಿಸ್ಕೊಂಡ್ರೆ ಇವಾಗವರೆಗೂ ನೋಡಿದ್ರೆ we can only see ನಿಮ್ಮ ಒಂದು ಫಿಟ್ನೆಸ್ ಜರ್ನಿ ಒಂದು ಚೇಂಜ್ ಇರಬಹುದು.
Okay.
ಅದು ಕೂಡ because ಅಂದರೆ actress ಆದಾಗ it comes with the no the career and the profession you are doing. How is fitness for you?
Fitness is ಮಜಾ ಮಸ್ತಿ, it's it's fun. ಅಂದರೆ ಫಿಟ್ನೆಸ್ ಫಸ್ಟು ಶುರು ಮಾಡ್ಬೇಕು ಮಾಡುವಾಗ ಕಷ್ಟ ಅಂತ ಅನಿಸ್ತಿತ್ತು.
Hmm.
ಅಯ್ಯೋ ಇಶ್ ಅಂದರೆ ನಾನು ಚಿಕ್ಕ ವಯಸ್ಸಿಂದನೂ ಕೂಡ ಆ ಚಬ್ಬಿ ಚಬ್ಬಿ ಆಗೇ ಇದೆ. ಇವೊಂದು ನಾನು ಸ್ಪೋರ್ಟ್ಸಲ್ಲಿ ಆ್ಯಕ್ಟಿವ್ ಆಗಿದ್ರು, ಬಾಡಿ ಫಿಸಿಕಲಿ ಆ್ಯಕ್ಟಿವ್ ಇದ್ರೂ ಕೂಡ, ಬಟ್ ಸ್ಟಿಲ್ ನಾನೊಂದು ಸ್ವಲ್ಪ ಆ ಚಬ್ಬಿನೆಸ್ ಇದ್ದೇ ಇತ್ತು.
Hmm.
ಆ್ಯಂಡ್ ಸೀರಿಯಲೆಲ್ಲ ಮಾಡೋಕ್ಕೆ ಶುರು ಆದಮೇಲೆಲ್ಲ ಅಂತೂ ಬೇಜಾನ್ ದಪ್ಪ ಆಗ್ಬಿಟ್ಟೆ. Because ಯಾಕೆಂತಂದರೆ ಫುಡ್ಡು ಏನೋ ಶೂಟಿಂಗ್ ಊಟ ಆಗಿರ್ಬೋದು, ಆಮೇಲೆ ಹೊರಗಡೆ ಊಟನೂ ಜಾಸ್ತಿ ಆಯಿತು. ಫಿಟ್ನೆಸ್ ಬಗ್ಗೆ ಅಷ್ಟು ತಲೆ ಕೆಡ್ಸ್ಕೊತಲೇ ಇರಲಿಲ್ಲ ಅಂತಾನೆ. ಬಟ್ then ಒಂದು ಪಾಯಿಂಟ್ ಆದಮೇಲೆ ನಿನಗೆ ನಿನ್ನ ಏನೋ ಓಕೆ, ನೀನು ಒಂದು ಒಂದು ಲೋ ಪಾಯಿಂಟಲ್ಲಿ ಇರ್ತೀಯ where you feel like okay, ಏನಾದರೂ ಹೊಸದಾಗಿ ಏನಾದರೂ ಮಾಡಬೇಕು, ಕಲಿಬೇಕು ಅಂತ. ಅಲ್ಲಿ ತನಕ ನಿನಗೆ ಫಿಟ್ನೆಸ್ ಅನ್ನೋದು ಅಯ್ಯೋ ಸಣ್ಣ ಆಗಕ್ಕೋಸ್ಕರ ಅಂತ ಒಂದು ಹಿಂಗಿತ್ತು. ಬಟ್ ನೀನು ಒಂದು ಲೋ ಪಾಯಿಂಟಲ್ಲಿ ಇದ್ದಾಗ ನೀನು ಅದನ್ನು ಬೂಸ್ಟ್ ಮಾಡೋಕ್ಕೆ, ನಿನ್ನ ಮೂಡ್ನ ನೀನು ಏನೋ ಚಿಯರ್ ಅಪ್ ಮಾಡ್ಕೊಳ್ಳೋಕ್ಕೆ you find one way.
ಚಿಯರ್ ಅಪ್ ಮಾಡಬೇಕು.
So ಬಹುಶಃ ನನಗೆ ಅದು ಫಿಟ್ನೆಸ್ ಅನ್ನೋದು ಆಗಿತ್ತು ಆಯಿತು. ಸೊ ಶುರುವಾಗ ಶುರು ಸ್ಟಾರ್ಟಿಂಗ್ ಶುರು ಮಾಡುವಾಗ ಸ್ವಲ್ಪ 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 ಕಷ್ಟ ಅಂತ ಅನಿಸ್ತು, ಹೌದು. ಬಟ್ ಅದಾದಮೇಲೆ ಆ ಪ್ರಾಸೆಸ್ ಇದೆಯಲ್ಲ, ಅಂದರೆ ಒಂದು ಹಠ ಬಂತು ನನಗೆ, ಹಿಂಗಿದ್ದೀನಲ್ವಾ, ಓಕೆ ಒಂದು ಟ್ರಾನ್ಸ್ಫಾರ್ಮೇಷನ್ ಮಾಡಿಬಿಡೋಣ ನೋಡೋಣ, ನನ್ನ ಕೈಯಲ್ಲೂ ಆಗುತ್ತೆ ಅಂತ. ಅದಕ್ಕಿಂತ ಮುಂಚೆ ಒಂದು ಎರಡು ಮೂರು ಸಲ ಟ್ರೈ ಮಾಡಿದ್ದೆ, ಆಗಿಲ್ಲ. ಯಾಕಂತಂದ್ರೆ ನಂಗೆ ಊಟನ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ನಂಗೆ ತಿನ್ನಲೇಬೇಕು, ಹೊರಗಡೆ ಊಟ ಬೇಕೇ ಬೇಕು ಅಂತ.
ಹ್ಮ್.
ಬಟ್ ಆ ಒಂದು ಲೋ ಪಾಯಿಂಟಲ್ಲಿ ಬಹುಶಃ ಒಂದು ಸಿಚುವೇಶನ್ ಆಗಿದ್ದು ಕೂಡ ಕೆಲವೊಂದು ಬಾರಿ ನಮಗೆ ಮನವರಿಕೆ ಮಾಡೋಕ್ಕೆ that you know you can try different things in life other than exploring, travelling other places.
hmm.
ಅದಕ್ಕಿಂತ ನಿನ್ನಲ್ಲಿ ನೀನು ಎಕ್ಸ್ಪ್ಲೋರ್ ಮಾಡು, ನಿನ್ನಲ್ಲಿ ನೀನು ಹೊಸತನ್ನು ಕಂಡಿಡ್ಕೋ, ಟ್ರೈ ಡಿಫ್ರೆಂಟ್ ಡಿಫ್ರೆಂಟ್ ಥಿಂಗ್ಸ್ ಅಂತ. ಸೊ ಫಿಟ್ನೆಸ್ ಅನ್ನೋದು ನೋಡಿದಾಗ ಆ ಪ್ರಾಸೆಸ್ ತುಂಬ ಇಷ್ಟ ಆಗಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ಡಿಸಿಪ್ಲಿನ್ ಆಗಿ ಬೆಳಗ್ಗೆ ಎದ್ದು ಜಿಮ್ಗೆ ಹೋಗೋದು, ಅಡುಗೆ ಮಾಡ್ಕೊಳ್ಳೋದಾಗಿರ್ಬೋದು, it's very easy easy ಟಪ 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 ಅಂತ ಆಗ್ಬಿಡುತ್ತೆ.
ಹ್ಮ್.
ನೀನು ಬ್ರೆಡ್ ಮೇಲೆ ಪೀನಟ್ ಬಟರ್ ಹಾಕು and then like okay pre workout, and ನೀನು ಬಂದಾದ್ಮೇಲೆ ಪ್ರೋಟೀನ್ ಶೇಕ್ ಕುಡಿ, ಹಾಂ ನೈಸ್. ಆ್ಯಂಡ್ ಆದಮೇಲೆ ನೀನು you you know you cook a meal, salad ಏನಾದರೂ ಮಾಡ್ಕೊತೀಯ, you feel really good, wow ನನ್ನ ನಾನು ಅಡುಗೆ ಮಾಡ್ಕೊಂಡು ಎಷ್ಟು ಕ್ವಿಕ್ಕಾಗಿ ಮಾಡ್ಕೊಂಡೆ ನಾನು ಅಂತ. ಸೊ I think ಆ ಪ್ರಾಸೆಸ್ ನಂಗೆ ತುಂಬ ಇಷ್ಟ ಆಗಕ್ಕೆ ಸ್ಟಾರ್ಟ್ ಆಯಿತು. ಆ್ಯಂಡ್ ನಾನು ನನಗೆ ಫಿಸಿಕಲಿ ನನಗೆ ಸ್ವಲ್ಪ ಸ್ಟ್ರೆಂತ್ ತೋರಿಸೋದು ಎಲ್ಲ ತುಂಬ ಇಷ್ಟ.
ಹ್ಮ್.
ಅಂದರೆ if you had seen me in Bigg Boss ಅಲ್ಲೂ ಕೂಡ ಫಿಸಿಕಲ್ ಟಾಸ್ಕಲ್ಲ ಅಂತಂದರೆ ಹೂ ಅಂತ ಅಂದ್ಕೊಂಡು ಮುಂದೆ ನಿಂತ್ಕೊಂಡು. So anything related to physical and bike ಮಾಡ್ತಿ ಬೈಕಿಂಗ್ ಮಾಡ್ತಿರೋದ್ರಿಂದನೂ ಕೂಡ ನನಗೆ ಫಿಸಿಕಲ್, I mean ನನ್ನ ಕೋರ್ ಸ್ಟ್ರೆಂತ್ ಆಗಿರ್ಬೋದು, ನನ್ನ ಸ್ಟ್ರೆಂಥನಿಂಗ್ ಸ್ಟ್ಯಾಮಿನಾ ತುಂಬ ಇಂಪಾರ್ಟೆಂಟ್ ಇತ್ತು ಆ ಒಂದು ಪಾರ್ಟ್.
ಹಾ. ಸ್ಟ್ಯಾಮಿನಾ. ಹ್ಮ್.
ಸೊ ಅದು ನಾನು ಓವರ್ the process ತುಂಬ ಇಷ್ಟ ಆಗಕ್ಕೆ ಸ್ಟಾರ್ಟ್ ಆಯಿತು. And now it has become like ಅಂದರೆ ನನ್ನ part of my life ಆಗಿಬಿಟ್ಟಿದೆ, ರುಟೀನ್ ಆಗಿಬಿಟ್ಟಿದೆ, ಅದಿರಲೇಬೇಕು.
Life. Yes.
Any form of physical ಇದರ್ ಇವಾಗ ಇವಾಗ ನನಗೆ ಡ್ಯಾನ್ಸ್ ಮಾಡೋದು ತುಂಬ ಇಂಟ್ರೆಸ್ಟಿಂಗ್ ಅಂತ ಅನಿಸುತ್ತೆ. I used to dance before, but then ಅಂದರೆ ಅಷ್ಟು ಫ್ರೆಂಡ್ಸ್ ಮುಂದೆಲ್ಲ ಮಾಡ್ತಿರಲಿಲ್ಲ, ನಾಚಿಕೆ ಆಗೋದು ಅಯ್ಯೋ ಅಂತ. ಬಟ್ ಇವಾಗ ನಾನು I feel like okay, ಅಂದರೆ I am very light, I I feel comfortable, like however I am.
Yeah.
ನನ್ಗೆ ಯಾವುದೇ ರೀತಿ ಬಾಡಿ ಟೈಪ್ ಆಗಿರ್ಬೋದು, ಏನಾಗಿರ್ಬೋದು, I accepted it, I am working on it.
Hmm.
It feels good also. ಅಂದರೆ ನೀನು when you take care of yourself ಅಲ್ಲ, you feel really good.
Yeah.
ನೀನು ವರ್ಕೌಟ್ ಮಾಡಾದ್ಮೇಲೆ ನೀನು ನಿಮ್ಮ ಮಿರರ್ ಮುಂದೆ ನಿನ್ನ ನೋಡಿದಾಗ ಆಗಿರ್ಬೋದು, ಅಥವಾ ನೀನು ನಿನ್ನ ಒಂದು ಆ ಟ್ರಾನ್ಸ್ಫಾರ್ಮ್ ಜರ್ನಿ ನೀನು ಮಾಡ್ತಿದ್ಯಾ, ಕನ್ಸಿಸ್ಟೆಂಟಾಗಿ ಮಾಡ್ತಿದ್ಯಾ, ನೀನೊಂದು ಡಿಸಿಪ್ಲಿನ್ ಇಟ್ಕೊಂಡಿದ್ಯಾ, ಆ ಡಿಸಿಪ್ಲಿನ್ನ ನೀನು ಎವ್ರಿ ಡೇ ಮಾಡ್ತಿದ್ಯಾ, ನೀನು ಅದಕ್ಕೆ ಸ್ಟಿಕ್ ಆಗಿದ್ಯಾ and you are loving that process ಅಂತ ಅಂದಾಗ it's a new kind of change.
Yeah.
And ಅದರಲ್ಲೂ ಗೊತ್ತಾಗುತ್ತೆ that okay, ನೀನು ಇವಾಗ ಚಿಕ್ಕ ಹುಡುಗಿ ಅಲ್ಲ, ದೊಡ್ಡೋಳಾಗ್ಬಿಟ್ಟಿದ್ಯಾ ಅಂತ.
<laughs> Yeah.
It's where you tend to attract few other things ಅಲ್ಲ. I think it's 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 fun.
Yeah.
Fitness is always fun.
Fun.
Yeah.
ನೀವು ಹೇಳ್ದಂಗೆನೆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ. ಅದು ಒಂದ್ಸತಿ ಆ ಕನ್ಸಿಸ್ಟೆನ್ಸಿನ ನಾವು ದಾಟ್ಬಿಟ್ರೆ it becomes very fun and ಅದು ಮಾಡಲಿಲ್ಲ ಅಂದರೆ ಏನೋ ಮಿಸ್ ಆಗ್ತಿದೆ ಅಂತ ಅನ್ಸೋಕೆ ಶುರು ಆಗ್ಬಿಡುತ್ತೆ.
ಹ್ಞೂ
ಆ್ಯಂಡ್ ಫಿಟ್ನೆಸ್ ನಿಮ್ಮ ಜರ್ನಿನ ನಾವು ಸೋಷಿಯಲ್ ಮೀಡಿಯಾದಲ್ಲೂ ನೋಡ್ತಾ ಬಂದಿದ್ದೀವಿ. You post few videos and everything. And social ಮೀಡಿಯಾನು one of the big platform ಇವಾಗ. ಅದು ಆಪರ್ಚುನಿಟಿಗೆ ಅಂತ ಇರ್ಬೋದು ಅಥವಾ ಒಂದು ರೆಕಗ್ನಿಷನ್ಗೆ ಇರಬಹುದು. It's a very good platform. ಅದರದೇ ಆದ own advantages ಅದೆಲ್ಲ ಇದ್ದೇ ಇರುತ್ತೆ.
Pros and cons, yes. ಹ್ಞೂ
But how are you with social media and social media ನಿಮ್ಮ ಜೊತೆ ಹೇಗಿದೆ? ನಿಮ್ಮ ಫ್ಯಾನ್ಸ್ ಜೊತೆ ನಿಮ್ಮ ಇಂಟ್ರಾಕ್ಷನ್ ಇರ್ಬೋದು ಅಥವಾ as a platform, how do you see it?
As a platform ಅಂದರೆ ತುಂಬ ಈಸಿಲಿ ಆಕ್ಸೆಸೇಬಲ್ ಆ್ಯಂಡ್ ಆಮೇಲೆ ಎಲ್ಲದಕ್ಕೂ ಕೂಡ ಅಂದರೆ it's an it's an opportunity ಕೂಡ, it opens new doors ಕೂಡ.
Hmm.
ಇವಾಗ ಇವಾಗ ಮುಂಚೆ ನಾವು ಪ್ರೊಫೈಲ್ ಕಳಿಸ್ಬೇಕಿತ್ತು ಯಾವುದಾದ್ರೊಂದು ಇವಾಗ ಪ್ರಾಜೆಕ್ಟ್ ಅಂತ ಬಂದರೆ.
Hmm.
ಇವಾಗ you just have to send your Instagram profile, that's it.
Yeah.
They'll just look look into it, okay, ನೋಡ್ತಾರೆ. ಎಲ್ಲ ರೀತಿಯಾದಂಥ ಫೋಟೋ ಶೂಟ್ಸ್ ಇರ್ಬೋದು ಅಥವಾ ನೀನು ಡಿಫ್ರೆಂಟ್ ಕೈಂಡ್ಸ್ ಆಫ್ ವೀಡಿಯೋಸ್, ನೀನು ಯಾವ ಥರ ವೀಡಿಯೋಸ್ ಮಾಡ್ತೀಯ ಅದೆಲ್ಲನೂ ನೋಡ್ತಾರೆ. ಆ್ಯಂಡ್ ಅದರಲ್ಲೂ ಕೂಡ ಪ್ರೋಸ್ ಆ್ಯಂಡ್ ಕಾನ್ಸ್ ಇದ್ದೇ ಇದೆ.
Yeah.
ಎಲ್ಲದರಲ್ಲೂ ಕೂಡ ಪ್ರೋಸ್ ಆ್ಯಂಡ್ ಕಾನ್ಸ್ ಇರುತ್ತೆ. ನೀನು ಪ್ರೋಸ್ನ ನೋಡ್ತೀಯ ಅಂತಂದರೆ it's it it creates new, it opens a new door, opportunities ಅನ್ನೋದು ಬರುತ್ತೆ.
Yeah.
You can earn money and it's also that ನಿನಗೆ ಎವ್ರಿ ಡೇ ನಿನ್ಗೆ ಅನಿಸುತ್ತೆ, ಓಕೆ, ಹೊಸತೇನಾದರೂ ಟ್ರೈ ಮಾಡೋಣವಾ, ಚೆನ್ನಾಗಿ ಅನಿಸುತ್ತಾ, ಏನಾದರೂ ಒಂದು ಕಾನ್ಸೆಪ್ಟ್ ಶೂಟ್ ಮಾಡೋಣವಾ, ಹಾಕೋಣವಾ ಅಂತ.
Hmm. Yeah.
ಆಮೇಲೆ ನೀನು ತುಂಬ ಬೇರೆ ಬೇರೆ ರೀತಿಯಾದ ಜನಗಳನ್ನ ಮೀಟ್ ಮಾಡ್ತೀಯಾ, ಬೇರೆ ಬೇರೆ ರೀತಿ ಇಡೀ ಅಂದರೆ ಒಂದು ಇಡೀ ಪ್ರಪಂಚ ಅಂತ ಬಂದಾಗ ಎಲ್ಲ it's it's connection dot ಅಂತ ಅನಿಸುತ್ತೆ ಸೋಷಿಯಲ್ Media ಅನ್ನೋದು.
Yeah.
It connects ಎಲ್ಲರನ್ನು, ಎಲ್ಲ ಪಾರ್ಟನ್ನು ಕೂಡ ಕನೆಕ್ಟ್ ಮಾಡುತ್ತೆ. And every day you learn few things and also that ಕೆಲವೊಂದು ಸತಿ ಹಿಂಗೆ ಅನ್ಸುತ್ತೆ, ಯಪ್ಪಾ ಹಿಂಗೆಲ್ಲ ಮಾಡಬಾರ್ದಪ್ಪ, ಹಿಂಗಂತೂ ಕ್ರಿಂಜಾಗಂತೂ ಮಾಡಬಾರ್ದು, ಹಿಂಗಂತೂ ಹಿಂಗೆಲ್ಲ ಮಾಡಬಾರ್ದು, ಎಲ್ಲನೂ ನಿಂಗೆ ಅನಿಸುತ್ತೆ.
<laughs> Yeah.
ಅದರಿಂದ ಕಾನ್ಸ್ ಎಸ್, ನಿನ್ನ ಕೆಲವೊಂದು ಅಂದರೆ ನೀನು ಇವಾಗ ಎಸ್ಪೆಷಲಿ ಪಬ್ ಪಬ್ಲಿಕ್ ಫಿಗರ್ ಅಂತ ಬಂದಾಗ ಯಾ ಎನಿ ಫಾರ್ಮ್ ಆಫ್ ಆರ್ಟ್ ಆಗಿರ್ಬೋದು, not just an actor ಆಗಿರ್ಬೋದು, ಈವನ್ ಒಂದು ಏನು ಆರ್ಟ್ ಫಾರ್ಮಲ್ಲಿ ನಾವು ಏನು ಸಿಂಗರ್ ಆಗಿರ್ಬೋದು ಅಥವಾ ಯಾವ್ಯಾವುದೇ ಆರ್ಟ್ ಫಾರ್ಮಲ್ಲಿ ಪ್ರತಿಯೊಬ್ಬರಿಗೂ ಕೂಡ ನಿನಗೆ ಅಲ್ಲಿ ಬರೋ ಜನಗಳು ಚೆನ್ನಾಗೂ ಮಾತಾಡ್ತಾರೆ and there are few other people who pull you down also. ನೀನು ಅದನ್ನು ಹೆಂಗೆ ತೊಗೊತೀಯ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
Yeah.
ಕೆಲವೊಬ್ಬರಿಗೆ ತುಂಬ ಎಫೆಕ್ಟ್ ಆಗುತ್ತೆ, ಯಾಕಂತಂದರೆ ಶಿಟ್, ಏನು ಇವ್ರು ಹಿಂಗೆ ನೆಗೆಟಿವ್ ಆಗಿ ಕಮೆಂಟ್ ಮಾಡಿದ್ರು, ಹಾಗಿದ್ರೆ ನಾನು ಅಂದರೆ ಮೆಂಟಲ್ ಹೆಲ್ತ್ ಅನ್ನೋದು ಸಾರಿ ಬಟ್ ಫಕಪ್ ಆಗಿಬಿಟ್ಟಿದೆ.
Hmm.
ಅಂದರೆ ಅಷ್ಟು ಯಾರು ಇದು ಮಾಡಲ್ಲ.
Yeah.
ಆ್ಯಂಡ್ ಓಕೆ, ಸೋಷಿಯಲ್ ಮೀಡಿಯಾ ಅಲ್ವಾ, ಜನ ಮಾ ಏನೋ ಮುಖ ಕಾಣಿಸಲ್ಲ ಯಾರ್ದು. ನೀನು ಹಿಂದೆ ನೀನು ಮೆಸೇಜ್ ಮಾಡಿಕೊಂಡು ಅಥವಾ ಕಾಮೆಂಟ್ ಮಾಡ್ಕೊಂಡು ಏನು ಬೇಕಿದ್ರೂ ಹೇಳ್ಬೋದು, ಸಾವಿರ ಜನ ಮಾತಾಡ್ತಾರೆ.
Yeah.
But ಅದು ಕೆಲವೊಬ್ಬರು matured enough to understand that okay, ಜನ ಯಾರೋ ಮಾತಾಡ್ತಾರೆ, ಫೇಕ್ ಅಕೌಂಟು ಹಿಂಗೆ ಸಾವಿರ ಮಾತು. ಕೆಲವೊಬ್ರಿಗೆ ಹಂಗಿರಲ್ಲ, ಕೆಲವೊಬ್ರು very sensitive towards few words.
Yeah.
So ಅವ್ರಿಗೆ ಅದು ತೊಗೊಳಕ್ಕಾಗಲ್ಲ, ಅವರು ಬೇಗ ಅದನ್ನು ಮನ್ಸಿಗೆ ಹಾಕೊಂಡ್ಬಿಡ್ತಾರೆ. ನಾವು ಹೆಂಗೆ ಹೇಳ್ತೀವಿ ಎದೆ ಮೇಲೆ ಹಾಕೋಬೇಡ ಅಂತ.
Hmm.
ಕೆಲವೊಬ್ರು ಅದು ಆಗ್ಬಿಡುತ್ತೆ. ಅಂದರೆ ಎಮೋಷ್ನಲಿ ನೀನು ಸಮ್ವೇರ್ ಡೌನ್ the line ನಿನ್ನ ತಲೆಯಲ್ಲಿ ಯೋಚನೆ ಮಾಡಿದಾಗ, ನೀನೇನೋ ಒಂದು ಮಾಡಬೇಕು ಅಂತಂದಾಗ ನಿನಗೆ ತುಂಬ ಕ್ವಶನ್ಸ್ ಬರುತ್ತೆ ನಿನ್ನ ಮೇಲೆ ನಿನಗೆ, ಅವ್ರಿಗೆ ಇದಾಗ್ಬೋದಾ ಹಂಗೆ ಆಗ್ಬೋದಾ ಅಂತ.
Yeah.
ಎಸ್, ಆ ಸ್ಟೇಜ್ ನನಗೂ ಕೂಡ ಆಗಿದೆ. ಅಂದರೆ ನಾನು ಮುಂಚೆ ಇನಿಷಿಯಲ್ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನಿಂಗೆ ಗೊತ್ತಿರಲಿಲ್ಲ ಅದು.
Hmm. Hmm.
ನಾನು ಅಂದರೆ when you X ನೀನು ಎಕ್ಸ್ಪೀರಿಯನ್ಸ್ ಮಾಡ್ತಾ ಹೋದಂಗೆ ನೀನು ಕಲಿತಾ ಹೋಗ್ತೀಯ. ಸೊ ನನಗೂ ಸ್ಟಾರ್ಟಿಂಗಲ್ಲಿ ತುಂಬ ನೆಗೆಟಿವ್ ಅಂತ ಅನಿಸಿತ್ತು, ಏನಪ್ಪ ಹೆಂಗೆ ಹಾಕಿದ್ರು ಹಿಂಗೆ ಕಮೆಂಟ್ ಮಾಡ್ತಾರೆ ಅಥವಾ ಹಿಂಗೆ ಹೇಳ್ತಾರೆ ಜನ, ಏನು ಮಾಡಬೇಕು ಹಾಗೆ ಹಿಂಗೆ ಅಂತ. ಬಟ್ ಅದಾದಮೇಲೆ ನಿಮಗೆ ಗೊತ್ತಾಗಕ್ಕೆ ಸ್ಟಾರ್ಟ್ ಆಗುತ್ತೆ ಗೊತ್ತಾ, ಇರೋದೇ ಹಿಂಗೆ ಇದು, ನೀವು ಕಾಂಟ್ do anything.
Hmm.
ನೀನು ನೀನು ಎಲ್ಲಿ ನೀನು ಇವಾಗ ಎಷ್ಟಂತ ಮಾತಾಡ್ತೀಯಾ, ಇವಾಗ ನೀನು ಒಬ್ಬರದ್ದು ಅಕೌಂಟ್ನ ಬ್ಲಾಕ್ ಮಾಡ್ತೀಯಾ, ರಿಪೋರ್ಟ್ ಮಾಡ್ತೀಯಾ, and then they create a new other account and they'll come come and do the same thing.
Yes.
Rather than ನೀನು ಅದ್ರ ಬಗ್ಗೆ ಯೋಚನೆ ಮಾಡಿದೆ ನೀನು ಏನು ಮಾಡಬೇಕು, ಓಕೆ ನೀನು ಕೆಲ್ ಎಲ್ರಿಗೂ ಇಷ್ಟ ಆಗಬೇಕು ಅಂತಿಲ್ಲ, ನಿನಗೇನು ಇಷ್ಟ ಆಗ್ತಿದೆ, ನಿನಗೇನು ಹೊಸ್ತನ್ನ ಮಾಡಬೇಕು, ನಿನ್ಗೆ ಎಲ್ಲಿ ತಿರುಗಬೇಕು, ನಿನ್ಗೇನು ತಿನ್ಬೇಕು, ನಿನ್ಗೇನು ಹಾಕೋಬೇಕು, do whatever the fuck you want to do, just live your life.
Do it. Yeah.
ಆ ಮೊಮೆಂಟಲ್ಲಿ ನಾವು ಬದುಕಬೇಕು. And you just we just have to go with the flow. ಲೈಫಲ್ಲಿ ನಾವೇನೇನೋ ಪ್ಲ್ಯಾನ್ ಹಾಕ್ಕೊತೀವಿ, ಅದು ಯಾವುದು, ಫಾರ್ ಎಕ್ಸಾಂಪಲ್ ಗೋವಾ ಟ್ರಿಪ್ಪೇ ಎಷ್ಟು ಪ್ಲ್ಯಾನ್ ಮಾಡಿದ್ರು ಆಗಲ್ಲ. ಅನ್ಪ್ಲ್ಯಾನ್ಡಾಗಿ ಗೋವಾಗೆ ಹೋದ್ರೇ ಅದು ಗೋವಾ ಅಂತ ಬರುತ್ತೆ, ಯಾವುದು ಪ್ಲ್ಯಾನ್.
Yeah. ಆಗದು.
ಸೊ ಹಾಗೆ ಲೈಫಲ್ಲೂ ಕೂಡ ನಾವು ಹೆಂಗೆ ಫ್ಲೋ ಅಲ್ಲಿ ಲೈಫಲ್ಲಿ ಹೆಂಗೆ ಬರುತ್ತೆ ಎಕ್ಸೆಪ್ಟ್ ಮಾಡಿಕೊಂಡು, ಆ್ಯಂಡ್ ಒಂದು ಅರ್ಥ ಮಾಡ್ಕೋಬೇಕು, time heals everything. Whatever the situation is, time heals everything.
Definite.
So will just ನಗ್ ನಗ್ತಾ, ಹೊಸ ಹೊಸದನ್ನು ಕಲ್ತಾ ಕಲಿತಾ, ತಿರ್ಗಾಡ್ತಾ, ಕೆಲಸ ಮಾಡ್ತಾ ಖುಷಿ ಖುಷಿಯಾಗಿರಬೇಕು.
Yeah. Hmm. <chuckles> And social ಮೀಡಿಯಾಲೂನುವೆ ಅಂದರೆ ನೀವು ಹೇಳ್ದಂಗೆನೆ at some point maybe ಎಲ್ರಿಗೂ ಆಗ್ಬಿಡುತ್ತೇನೋ, ಅಯ್ಯೋ ಹೇಳೋದು ಹೇಳ್ತಾನೆ ಇರ್ತಾರೆ, ನಾವು ಏನು ಮಾಡಿದ್ರು ಹೇಳ್ತಾರೆ, ಒಳ್ಳೇದು ಮಾಡಿದ್ರು ಕಾಮೆಂಟ್ ಮಾಡೋರು ಇದ್ದೇ ಇರ್ತಾರೆ. So just live and live that moment and go with the flow is the right mantra ಇವಾಗ ಫಾಲೋ ಮಾಡೋದಾದ್ರೆ.
ಹ್ಞೂ ಹೌದು ಹೌದು.
<chuckles>
ಆ್ಯಂಡ್ ಇನ್ನೊಂದು ಮರಿಬಾರ್ದು ಏನು ಅಂತಂದರೆ, ನಾವು ಬರೀ ಕೇವಲ ಎಲ್ಲಿ ನೆಗೆಟಿವ್ ಇರುತ್ತೆ ಅದನ್ನು ಮಾತ್ರ ಜಾಸ್ತಿ ಹೈಲೈಟ್ ಮಾಡಿ ಮಾತಾಡ್ತೀವಿ.
ಹ್ಮ್.
ಬಟ್ ಸೋಷಿಯಲ್ ಮೀಡಿಯಾದಲ್ಲಿ there are people who loves us also.
ಯಾ. ಹ್ಮ್.
ನಮ್ಮದೇ ಆದಂಥ ಇವಾಗ ನಮಗೆ ಇವಾಗ ನನ್ನ ನನಗೆ ಒಂದಿಷ್ಟು ಫ್ಯಾನ್ ಪೇಜಸ್ ಅಂತ ಮಾಡ್ತಾರೆ, ಅವ್ರುಗಳು ಡೈಲಿ ಫೋಟೋ ಹಾಕ್ತಾರೆ, ಬೆಳಗ್ಗೆ ಎದ್ದ ತಕ್ಷಣ ಗುಡ್ ಮಾರ್ನಿಂಗ್ ಅಕ್ಕ ಅಂತ, ಗುಡ್ ಮಾರ್ನಿಂಗ್ ಸಿಸ್ಟರ್, ಕಿಸಿ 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 ಅಂತ ಎವ್ರಿ ಡೇ ಕಳಿಸ್ತಾರೆ ನಿನ್ಗವರು.
ಹ್ಮ್. ಯಾ.
ಅಂದರೆ ಒಂದು ರೀತಿ ನೀನು ಏನು ಮಾಡಿದ್ಯಾ ನಮ್ಗನ್ಸುತ್ತೆ ಸೀರಿಯಲ್ ಅಲ್ವಾ, ಸಿನಿಮಾ ಅಲ್ವಾ, ಅಂಥದ್ದೇನು ಅಂತ. ಬಟ್ ಅವ್ರಿಗದು ಅಂದರೆ ನಾವು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಬೇರೆ ಯಾವುದೋ ಒಂದು ರೀತಿಲಿ ಅವ್ರಿಗೆ ಇಷ್ಟ ಆಗಿರ್ತೀವಿ. ಆ್ಯಂಡ್ ಅವರು ಡೈಲಿ ಆ ಒಂದು ಎಫರ್ಟ್ ಹಾಕ್ತಾರೆ.
ಇಷ್ಟ ಆಗಿರುತ್ತೆ. ಟ್ರೂ.
ನಾವೇ ಅಷ್ಟು ಕೆಲವೊಂದು ಸಲ ನಮಗೇನೆ ಅನಿಸುತ್ತೆ, ಅಯ್ಯೋ ಫೋಟೋ ವೀಡಿಯೋ ಎಡಿಟ್ ಮಾಡಬೇಕಾ, ಇವಾಗ ಅಪ್ಲೋಡ್ ಮಾಡಬೇಕಾ, ಶಿಟ್ ಒಂದು ವಾರದಿಂದ ಏನೂ ಪೋಸ್ಟೇ ಮಾಡಿಲ್ಲ, ಒಂದು ವಾರದಿಂದ But they every day ಅವರು ಒಂದೊಂದು ಎಡಿಟ್ ಮಾಡ್ತಾರೆ, ಏನೋ ಒಂದು ವಿಡಿಯೋ ಮಾಡಿಬಿಟ್ಟು ಹಾಕ್ತಾರೆ. So there are people who cheer up also, like support ಮಾಡುವವರು ಇದ್ದಾರೆ. But there are other people also, but we tend to highlight ಆ ಒಂದು ಇದನ್ನ ಜಾಸ್ತಿ ಮಾಡ್ತೀವಿ. But yeah, to all my lovelies.
<laughs> ಯಾ, ನೀವು ಹೇಳ್ದಂಗೆ ಆ ಎಫರ್ಟ್ ನಾವೇ ಹಾಕಲ್ವೇನೋ ಕೆಲವು ಸತಿ, ಆ್ಯಂಡ್ ಅವ್ರ ಕಡೆಯಿಂದ ಬರುತ್ತಲ್ಲ ಎಫರ್ಟು, ನಾವು ಅದ್ರ ಮೇಲೆ ಫೋಕಸ್ ಮಾಡಿದ್ರೆ ಸಾಕು ಅನ್ಸುತ್ತೆ.
ಹ್ಮ್ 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 ಹೌದು ಹೌದು yes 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 yeah
<laughs> Very true. And ನಮ್ಮ ನಿಮ್ಮ ಈ ಒಂದು ಜರ್ನಿಲಿ ಸಿನ್ಸ್ the time ನೀವು ನೀವು ಅನ್ಕೊಂಡು ಇರಲಿಲ್ಲ ಅನ್ಸುತ್ತೆ ನೀವೊಂದು ಆ್ಯಕ್ಟರ್ ಆಗ್ತೀರಾ ಅಂತ, ನೀವು ಎಂಜಿನಿಯರಿಂಗ್ ಮಾಡೋಕ್ಕೆ ಬಂದಾಗ.
hmm
<laughs> ಬಟ್ ಫ್ರಮ್ that time ನಿಮ್ಮ ಕಾಲೆಳೆಯೋರು ಇರ್ತಾರೆ, ಅಟ್ the same time ಬೆನ್ ತಟ್ಟೋರು ಇರ್ತಾರೆ. ಈ ಒಂದು ಜರ್ನಿಲಿ ಯಾರಿಗಾದ್ರು thank you ಹೇಳ್ಬೇಕಂತ ಇದ್ರೆ ಯಾರಿಗೆ ಹೇಳ್ತೀರಾ?
Thank you ಹೇಳಕ್ಕಿದ್ರೆ to all the people. I mean, ನನಗೆ ಚಿಕ್ಕ ವಯಸ್ಸಿಂದನೂ ಒಂದು ಇನ್ಸೆಕ್ಯೂರಿಟಿ ಅನ್ನೋದು ಶುರುವಾಗಿದ್ದು because of my colour.
ಹ್ಮ್ Hmm
So it's a very, ಯಾರೇ ಡಸ್ಕಿ ಇದ್ರೂ ಅವರಿಗೆಲ್ರಿಗೂ ಕೂಡ ಈ ಒಂದು ಇನ್ಸೆಕ್ಯೂರಿಟಿ ಇದ್ದೇ ಇರುತ್ತೆ, ನನಗೆ ಗೊತ್ತು. ಸೊ ಕೆಲವೊಬ್ಬ ಅಂದರೆ ನಮ್ಗೆ ಹೆಂಗೆ ಅಂತಂದರೆ, ಅಂದರೆ ಇದನ್ನು ಡಸ್ಕಿ ಅನ್ನೋದನ್ನು ಹೇಳಲ್ಲ, ಸೀದಾ ಕಪ್ಪು ಅಂತಾನೆ ಅಂದ್ಬಿಡ್ತಾರೆ. ಸೊ ನೀನು ಚಿಕ್ಕ ವಯಸ್ಸಿಂದನೂ ಅದೊಂದು ತಲೇಲಿ ಕೂತ್ಕೊಂಡ್ಬಿಡುತ್ತೆ, ಓ ನಾನು ಕಪ್ಪ, ನಾನು ಚೆನ್ನಾಗಿಲ್ವಾ, ನನ್ನ ನಾನು ಏನೋ ಹಾಗಿದ್ರೆ ನನ್ನನ್ನು ಯಾರೂ ಇದು ಮಾಡಲ್ವಾ, ನಾನು ಏನೂ ಮಾಡೋಕ್ಕಾಗಲ್ವಾ, ಹಾಗೆ ಅನ್ನೋದು.
ಹ್ಮ್
ಆ್ಯಂಡ್ ಅವಾಗ ನಾನು ಚಿಕ್ಕ ವಯ I mean ಆವಾಗ ನಿ ಆವಾಗಿಂದ ಬರ್ತಿರುವಂತಹ ಕೆಲವೊಂದು ಅಡ್ವರ್ಟೈಸ್ಮೆಂಟ್ಗಳು ಕೂಡ ಅದೇ ರೀತಿ ಜನಕ್ಕೆ ತಲೆ ತಲೆಗೆ ತುಂಬಿಸ್ತಾ ಇತ್ತು.
ಪೋರ್ಟ್ರೇ ಮಾಡಿದೆ. ಯಾ.
ಆ್ಯಂಡ್ ನಾವು ಚಿಕ್ಕವರಾಗಿದ್ದಾಗ we tend to attract negative things ಅಥವಾ ಥಾಟ್ಸ್ ಸ್ವಲ್ಪ ಬೇಗ. ಅಂದರೆ ಯಾರೋ ಒಬ್ರು ಕಾನ್ಸ್ಟೆಂಟ್ಲಿ ನಿನಗೆ ಹೇಳ್ತಿದ್ದಾರೆ ಅಂತ ಅಂದಾಗ, ಆ ಒಂದು ಇನ್ಸೆಕ್ಯೂರಿಟಿ ಅಂತ ಥಾಟ್ ಅಂತ ಬಂದಾಗ ಅದು ನಿನಗೆ ಬೇಗ ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ಇವಾಗ ಎಲ್ಲರಲ್ಲೂ ನಮ್ಮೆಲ್ಲರಲ್ಲೂ ಕೂಡ ಚೈಲ್ಡ್ಹುಡ್ ಟ್ರಾಮಾ ಅಂತ ಇದ್ದೇ ಇರುತ್ತೆ.
ಹ್ಮ್
ಕೆಲವೊಬ್ಬರು ಅದನ್ನು ಎಕ್ಸೆಪ್ಟ್ ಮಾಡಿಕೊಂಡು ನಾವು ಮುಂದೆ ಬಂದಿರ್ತೀವಿ ಅಥವಾ ಸಿಚುವೇಶನ್ ಅರ್ಥ ಮಾಡಿಕೊಂಡು ಬಂದಿರ್ತೀವಿ. ಸೊ ಆ ಒಂದು ಆ ಒಂದು ಇನ್ಸೆಕ್ಯೂರಿಟಿ ನನಗೆ ಚಿಕ್ಕ ವಯಸ್ಸಿಂದನೂ ಇತ್ತು. ಅದು ನನಗೆ ಚಿಕ್ಕ ವಯಸ್ಸಿಂದನೂ ಆರ್ಟ್ ಮೇಲೆ ಇಂಟ್ರೆಸ್ಟ್ ಜಾಸ್ತಿ ಇತ್ತು ಅಂತ ನಾನು ನಾನು ಯಕ್ಷಗಾನ ಮಾಡ್ತಿದ್ದೆ, ಭರತನಾಟ್ಯ ಮಾಡ್ತಿದ್ದೆ.
ಹ್ಮ್ ಯಾ.
ಸೊ ನನಗೆ ನಾನು ಸೀರಿಯಲ್ಗಳನ್ನ ನೋಡುವಾಗ, ಸಿನಿಮಾಗಳನ್ನ ನೋಡುವಾಗ ನನಗೂ ಬರಬೇಕಲ್ಲ ಅಂತ ಒಂದು ಥಾಟ್ ಚಿಕ್ಕ ವಯಸ್ಸಿಂದನೂ ಇತ್ತು. ಬಟ್ ಅದು ಯಾವತ್ತೂ ಯಾರ ಹತ್ರನೂ ಹೇಳ್ಕೊಂಡಿಲ್ಲ. ಯಾಕಂತಂದರೆ ಓಕೆ ನಾನು ಹಿಂಗಿದ್ದೀನಲ್ಲ, ನನಗೆ ಮೇ ಬಿ ಏನಂತಾರೋ ಮತ್ತೆ ಅಲ್ಲಿ ನೆಗೆಟಿವ್ ಹೇಳ್ತಾರೆ ಅಂತ. ಆಮೇಲೆ ಇನ್ನೊಂದು ನಾವು ತಿಳ್ಕೊಬೇಕು, ನಮ್ಮ ಒಂದು ಮೇಯ್ನ್ ಚಿಕ್ಕ ವಯಸ್ಸಲ್ಲಿ ಬರುವಂಥ ಒಂದು ಮೇಯ್ನ್ ಇನ್ಸೆಕ್ಯೂರಿಟಿ ಅನ್ನೋದು ಮೊದಲು ಬರೋದು ನಮ್ಮ ಹತ್ರದಿಂದನೇ. ನೀನು if you take it as a family ಅಂತ ಬಂದರೆ ತಮಾಷೆ ಅಂತಲೇ ಬರುತ್ತದು, ತಮಾಷೆಯಿಂದನೇ ಬರುವಂಥದ್ದು ಆ ಇನ್ಸೆಕ್ಯೂರಿಟೀಸ್ ಎಲ್ಲನೂ.
hmm ಯಾ.
ಆಮೇಲೆ ಆಮೇಲೆ ಬೆಳೀತಾ ಬೆಳೀತಾ ನಿನಗೆ ಅದು ಓಕೆ ಹಿಂಗಲ್ವಾ, ತಮಾಷೆಯಿಂದ ಆ್ಯಕ್ಚುಲ್ ಆಗಿ ಅದು ಅಷ್ಟು ಇದಾಯಿತು ಅಂತ. ಸೊ ಯಾ, ನನ್ನ ಫ್ಯಾಮಿಲಿ ಹತ್ರನೂ ಎಲ್ಲೂ ಹೇಳಿರಲಿಲ್ಲ. ಬಟ್ ಆ ಒಂದು ಥಾಟ್ ಅನ್ನೋದು ಇತ್ತು ಆ್ಯಕ್ಟರ್ ಆಗಬೇಕು ಅದು ಅಂತ. ಬಟ್ ಯಾ, ಅಲ್ಲಿಂದ ನಾನು ಕಿನ್ನರಿ ಮಾಡಿ ಆದಮೇಲೂ ಕೂಡ ಇವತ್ತು ನಾನು ನಿನ್ನ ಜೊತೆ ಮಾತಾಡ್ತಿದ್ದೀನಿ ಅಂದ್ರೂ ಕೂಡ ಬರೀ ಕೆಲ್ ಕೇವಲ ಆ ಕಲರ್ ಬಗ್ಗೆ ಮಾತ್ರ ಇನ್ಸೆಕ್ಯೂರಿಟಿ ಅನ್ನೋದನ್ನು ನಾನು ಹೈಲೈಟ್ ಮಾಡಲ್ಲ. There are other different reasons also insecurities ಬರೋಕ್ಕೆ ಆಗಿರ್ಬೋದು, ಅಥವಾ ನನ್ನನ್ನು ಕೆಳಗಡೆ ಎಳಿಯೋಕ್ಕಾಗಿರ್ಬೋದು.
Yeah.
ಎಷ್ಟೊಂದು ಜ ಎಷ್ಟೋ ಬಾರಿ ಎಷ್ಟೊಂದು ಕಡೆಯಿಂದ ಹೆಂಗೆ ಹೆಂಗೆ ಆದ್ರೂ ಕೂಡ ಅದು ಎಲ್ಲನೂ ಹೊರತುಪಡಿಸಿ ನಾನು ನನ್ನನ್ನು ಮೇಲೆ ನಾನು ಬಿಲೀವ್ ಇಟ್ಕೊಂಡು ನಾನು ಮಾಡ್ತೀನಿ, ನನ್ನ ಕೈಲಿ ಆಗುತ್ತೆ, ಮಾಡೋಣ, ಒಂದು ಟ್ರೈ ಕೊಡೋಣ, ಬಂದರೆ ಬಂತು, ಇಲ್ಲ ಅಂದರೆ ಇಲ್ಲ, ಇಲ್ಲ ಇನ್ನೊಂದು ಸಲ ಟ್ರೈ ಕೊಡೋಣ, ಹಾಗೆ ಆಗುತ್ತೆ, ಯಾಕಾಗಲ್ಲ, ಟ್ರೈ ಮಾಡ್ತಾನೆ ಇರಬೇಕು ಅಂತ.
Yeah.
ಸೊ ಬಹುಶಃ ಟ್ರೈ ಮಾಡಿ ಆ ಪ್ರಾಸೆಸ್ಸಲ್ಲಿ ಯಾರೆಲ್ಲ ಸಿಕ್ಕಿದ್ದಾರೆ To ಏನೋ ನ ಯಾರೆಲ್ಲ ನನಗೆ ಇನ್ನಷ್ಟು ಟ್ರೈ ಮಾಡೋಕ್ಕೆ ಕಿಚ್ಚನ್ನು ಹಾಕಿಸಿದ್ದಾರೆ, you know you get that
Yeah. Yeah. A small push at least.
urge to do something ಅಲ್ವಾ.
Yeah.
ಅಂದರೆ ಇವಾಗ ಓಕೆ ಹಿಂಗೆ ಅಂತಿದ್ದೀರಾ, ನಾನು ಮಾಡೇ ಮಾಡ್ತೀನಿ, ಓಕೆ ನೀನು ಇವಾಗ ನನ್ನ ಕಲರ್ ಬಗ್ಗೆ ಹಿಂಗೆ ಅಂತಿದ್ದೀರ, ನಾಳೆ ನನ್ನ ಕಲರಿಂದನೇ ಊರಿಗೆ ಬಂದಾಗ ಓಕೆ ಏ bhoomishetty ನನ್ನ ಹೆಸರನ್ನ ನಾನು ನಿಮಗೆಲ್ರಿಗೂ ನಾನು as an as a person ಆಗಿ ನಾನು ಇಂಡಿವಿಜುವಲ್ ಆಗಿ ನಾನು ನಿಂತ್ಕೊಂಡು ನನ್ನ ಸ್ಟ್ಯಾಂಡನ್ನ ನಾನು ತೊಗೊತೀನಿ, ಅಥವಾ ಅಂದರೆ ನನ್ನನ್ನು ನಾನು ಪ್ರೂವ್ ಮಾಡ್ತೀನಿ, I can do anything, not just me, ನನ್ನ ಥರ ಇರೋ ಎಷ್ಟೊಂದು ಜನ ಹಳ್ಳಿಯಿಂದ ಬಂದಿರೋರಾಗಿರ್ಬೋದು, ಅಥವಾ ಆ ಒಂದು ಇನ್ಸೆಕ್ಯೂರಿಟೀಸ್ ಇರೋರಾಗಿರ್ಬೋದು, ಕಲರ್ ಬಗ್ಗೆ ಅಥವಾ ಎನಿ ಬಾಡಿ ಬಗ್ಗೆ ಆಗಿರ್ಬೋದು, ಏನೇ ಏನು ಬೇಕಿದ್ರೂ ಮಾಡ್ಬೋದು.
Hmm. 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 Yeah. Yeah.
ಅಂದರೆ ವಿತೌಟ್ ಎನಿಥಿಂಗ್ ನೀನು ಜಸ್ಟ್ ನೀನು ಪ್ರಾಸೆಸ್ನ ಮೇಲೆ ನಂಬಿಕೆ ಇಟ್ಕೊಂಡು, ನಿನ್ನ ಮೇಲೆ ನೀನು ನಂಬಿಕೆ ಇಟ್ಕೊಂಡು ಎವ್ರಿ ಡೇ ನೀನು ನಾನು ಅವ್ರಿಗೆ ನೀನು ನೆನ್ಪಿಟ್ಕೋಬೇಕು, ನೀನು ನಿಂದೇನು ಏನು ಏನು ಮಾಡ್ಬೇಕು ನೀನು, ಅಥವಾ ನೀನು ನೀನು ಏನು ಮಾಡೋಕ್ಕೆ ಬಂದಿದ್ಯಾ, ಅಥವಾ ನೀನು ಎವ್ರಿ ಡೇ ನೀನು ಕಳೆದೋಗ್ಬಿಡ್ಬಾರ್ದು.
Hmm.
ಇವಾಗೆಲ್ಲೋ ನಾವು ಪಾರ್ಟಿ ಮಾಡ್ತಿದ್ದೀವಿ ಅಥವಾ ಫ್ರೆಂಡ್ಸ್ ಸಿಕ್ಕಿದ್ರು ಅಂದ್ಬಿಟ್ಟು ಪಾರ್ಟಿ ಮಾಡ್ತಿದ್ದೀವಿ, ಒಂದು ದಿವಸ ನೀನು ಚೆನ್ನಾಗಿ ಅನಿಸುತ್ತೆ, ಬಟ್ ಅದರಲ್ಲಿ ನೀನು ಕಳೆದೋಗ್ಬಿಟ್ರೆ ನಿನ್ನ ಲೈಫಲ್ಲಿ ನೀನು ಏನು ಮಾಡಬೇಕು, ಅಥವಾ ಎಷ್ಟೊಂದು ಜನ ಹೇಳಿರೋರಿಗೆ ನೀನು ಉತ್ತರ ಕೊಡಬೇಕು, ಅಥವಾ ನಿನಗೆ ನೀನೇನೋ ಒಂದು ಮಾಡಬೇಕು ಅಂತ ಬಂದಿದ್ಯಲ್ವಾ, ಅದು ಮರ್ತೋಗ್ಬಿಟ್ರೆ ಅವಾಗ ನೀನು ತುಂಬ ಲೇಟಾಗಿ ರಿಯಲೈಸ್ ಆಗಿಬಿಟ್ರೆ ತಪ್ಪಾಗ್ಬಿಡುತ್ತೆ.
Yeah.
ಸೊ I think ಎಲ್ಲನೂ ಲೈಫಲ್ಲಿ ಎಲ್ಲನೂ ಬ್ಯಾಲೆನ್ಸ್ ಮಾಡೋ ಥರ, ಈ ಕಡೆ ನಾನು ಮಜಾನೂ ಮಾಡ್ತೀನಿ, ಬಟ್ I know what ಏನು ನನ್ನ ಒಂದು ಪರ್ಪಸ್ ಅಥವಾ ನಾನು ಏನು ಅಂದ್ಕೊಂಡಿದ್ದೀನಿ ಅದನ್ನು ಅದ್ರ ಬಗ್ಗೆನೂ ಕೂಡ ನಾನು ವರ್ಕ್ ಮಾಡ್ತೀನಿ, ಎಲ್ಲನೂ ಮಾಡ್ತೀನಿ, ಖುಷಿಯಾಗಿರ್ತೀನಿ ಒಟ್ಟಿನಲ್ಲಿ ಅನ್ನೋದು.
Yeah.
ಸೊ ಯಾ ಓವರ್ ಆಲ್ ಇಡೀ ಜರ್ನಿಲಿ ಪ್ರೊಸೆಸ್ಸಲ್ಲಿ ಯಾರೆಲ್ಲ ಇದ್ದರು ಎಲ್ರಿಗೂ thank you, including ನನ್ನ ನನ್ನನ್ನು ನಾನು thank you first ನನಗೆ ನಾನು thank you ಹೇಳ್ತೀನಿ for believing in myself and ಆ ಒಂದು ನನಗೋಸ್ಕರ ನಾನು ಸ್ಟ್ಯಾಂಡ್ ತೊಗೊಂಡಿದ್ದಕ್ಕೆ, ಅಂದರೆ ಎಲ್ಲರಿಂದನೂ ಕೂಡ
Yes.
So stand ತೊಗೊಂಡಿದ್ದಕ್ಕೆ. And still I am like okay, ನಾನು ಮಾಡೇ ಮಾಡ್ತೀನಿ ಜೀವನದಲ್ಲಿ, ಏನು ಮಾಡೇ ಮಾಡ್ತೀನಿ, ಇನ್ನೂ ಮುಗ್ದಿಲ್ಲ, ಮಾಡೇ ಮಾಡ್ತೀನಿ ಅಂತ. So I think we all should thank our self for not giving up every day.
Yeah. First.
We get up, makeup ಹಾಕ್ಕೊತೀವಿ ಅಥವಾ ಏನೋ ರೆಡಿ ಆಗ್ತೀವಿ, ಏನೇ ಕೆಲಸ ಯಾರೇ ಆಗಿರ್ಬೋದು, every day we tend to find new opportunities, different ಡಿಫ್ರೆಂಟಾಗಿ ಯೋಚನೆ ಮಾಡ್ತೀವಿ, ಏನಾದರೂ ಮಾಡೋಣ, ಇದು ಮಾಡ್ಬೋದು ಅದು ಮಾಡ್ಬೋದು ಏನು ಅಂತ. So every day we Get up, get ready and ನಿಂತ್ಕೊತೀವಿ ನಮಗೋಸ್ಕರ. So I think we every everyone should thank our self first.
First definitely, ಖಂಡಿತ, ವೆರಿ ಟ್ರೂ. ಆ್ಯಂಡ್ ನೀವು ಹೇಳ್ದಂಗೆ ಇದು ಎಲ್ರಿಗೂ ರಿಲೇಟಬಲ್, ಒಂದು ಪ್ರೊಫೆಷನ್ ಅಂತ ಅಲ್ಲ, ಎಲ್ರಿಗೂ it is very very relatable.
ಹ್ಞೂ ಎಲ್ರಿಗೂ ಎಲ್ರಿಗೂ
ನಿಮ್ಮ ಕರಿಯರಲ್ಲಿ ಅನದರ್ ಪ್ರಾಜೆಕ್ಟ್ ನೀವು ಮಾಡಿದ್ದು ವನಜ ಅನ್ನೋ ವೆಬ್ ಸೀರೀಸ್.
ಹ್ಞೂ
ಅಂದರೆ ಈಗಂತೂ O T T platforms ಒಂಥರ ಬೂಮ್ ಆಗಿದೆ, ಎಸ್ಪೆಷಲಿ ಆಫ್ಟರ್ ಕೋವಿಡ್ ಅಂತೂ. ಈ O T T platforms ಅಲ್ಲಿ ಒಂದೊಳ್ಳೆ ಪ್ರಾಜೆಕ್ಟ್ ಸಿಗೋದು is a good opportunity, and ಜನ ರೆಕಗ್ನಿಷನ್ ಬೇರೆ ಥರ ಇರುತ್ತೆ, because web series watch ಮಾಡೋರದೇ ಒಂದು ಡಿಫ್ರೆಂಟ್ ಆಡಿಯನ್ಸ್ ಗ್ರೂಪ್ ಎಲ್ಲ ಇದೆ. ಈ ಥರ ಇರಬೇಕಾದ್ರೆ ನೀವು ಒಂದು ವೆಬ್ ಸೀರೀಸ್ ಪ್ರಾಜೆಕ್ಟ್ ಮಾಡಿದ್ದೀರಾ, ಅದು ವನಜ. ಈ ಪ್ರಾಜೆಕ್ಟ್ ಬಗ್ಗೆ ಹೇಳಿ.
ವನಜ ಅಗೇನ್ ಅದು ನಮ್ಮ ಮಂಗಳೂರು ಟೀಮ್ ಅವ್ರದ್ದು.
ಹ್ಮ್
ಸೊ ಟಾಕೀಸ್ ಅನ್ನೋ ಒಂದು ಮಂಗಳೂರು ಪ್ರಾಂತ್ಯದ ಜನರಿಂದ ಒಂದು ಆ್ಯಪ್ ಮಾಡ್ತಾರೆ ಟಾಕೀಸ್ ಅನ್ನೋದು.
ಹ್ಮ್
ಸೊ ಅದು ಈಗ ಬೆಂಗಳೂರವರಿಗೆ ಹೊಸದಾಗಿ ಪರಿಚಯ ಆಗಿದ್ದು ಒಂದು ಇಷ್ಟು ಕೆಲವು ಹಿಂದ್ ವರ್ಷಗಳಿಂದ.
ಹ್ಮ್
ಬಟ್ ಊರಲ್ಲಿ ತುಳು ಭಾಷೆಯಲ್ಲಿ ಎಲ್ಲ ರೀಜನಲ್ ಆಗಿ ಆ O T T platform ಇದೆ. ಸೊ ಅವರು ಕನ್ನಡದಲ್ಲಿ ಮಾಡುವಾಗ ಈ ವನಜ ಅನ್ನೋ ಪ್ರಾಜೆಕ್ಟನ್ನು ತಗೊತಾರೆ. ಸೊ ಕಂಪ್ಲೀಟ್ ಮಂಗಳೂರು ಟೀಮ್. ಆ ಒಂದು ವನಜ ವೆಬ್ ಸೀರೀಸು ಆ ಕಥೆನೂ ಕೂಡ ಅವಳು ಮಂಗಳೂರಿನವಳು, ಒಂಥರ ರಫ್ ಆ್ಯಂಡ್ ಟಫ್, ಆದರೆ ತುಂಬ ಒಳಗಡೆ ತುಂಬ ನೋವಿರುತ್ತೆ. ಬಟ್ ಹೊರಗಡೆ ಅವಳು ಯಾರ ಹತ್ರನೂ ತೋರಿಸ್ಕೊಳಲ್ಲ ದಟ್ ಅವಳು ಶೀಸ್ ಅ ವಿ ಅಂದರೆ ಅವಳಿಗಷ್ಟು ಎಮೋಷನ್ಸ್, ಅಳು ಬರುತ್ತೆ ಅಥವಾ ಅವಳಿಗೆ ಬೇಜಾರಾಗಿದೆ ಅನ್ನೋ ತೋರಿಸ್ಕೊಡಲ್ಲ.
ಹ್ಮ್
She is like rough and tough lady ಅನ್ನೋ ಥರ ಒಂದು ಹೋಟೆಲ್, ಮೀನೂಟ ಹೋಟೆಲ್ನೆಲ್ಲ ಮ್ಯಾನೇಜ್ ಮಾಡ್ತಿರ್ತಾಳೆ. ಸೊ ಅದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಅಲ್ಲೊಂದು ಹದಿನೈದು ದಿವಸ, ಯಾ ಹದಿನೈದು ದಿವಸ ಆಲ್ಮೋಸ್ಟ್ ಶೂಟ್ ಮಾಡಿದ್ದು. ಸೊ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಆ್ಯಂಡ್ ರಿಲೀಸ್ ಆದಮೇಲೂ ಕೂಡ ನಾನು ಸೀರಿಯಲ್ ಅಂತೆಲ್ಲ ಬಿಟ್ಟರೆ ನನಗೆ ಕ್ಯಾರೆಕ್ಟರ್ ಇನ್ನೋಸೆನ್ಸೇ ಕ್ಯಾರೆಕ್ಟರ್ ಯಾವ ಎಷ್ಟು ದಿವಸ ಅಂತ ಮಾಡ್ತೀಯ, ಎವ್ರಿ ಎವ್ರಿ ಟೈಮ್ ನೀನು ಎಷ್ಟಂತ ರಿಪೀಟ್ ಮಾಡ್ತೀಯ, ಪ್ರತಿ ಸತಿ ಮಾಡುವಾಗ್ಲೂ ಬೇರೆ ಬೇರೆ ಥರ ಕ್ಯಾರೆಕ್ಟರ್.
ಹ್ಮ್
ಸೊ ಅದರಲ್ಲಿ one of the loving character ಅಥವಾ ನಾನು ತುಂಬ ಇಷ್ಟಪಟ್ಬಿಟ್ಟು ಮಾಡಿದ್ದು ಅಂತಂದರೆ ವನಜ ಕ್ಯಾರೆಕ್ಟರ್.
ವನಜ, ಯಾ.
ಅವಳು ಹೊಡಿತಾಳೆ, ಅಳ್ತಾಳೆ, ಎಲ್ಲ ಇತ್ತು ಅದರಲ್ಲಿ, ಎಲ್ಲ ಇತ್ತು. ಸೊ ಯಾ, ಚೆನ್ನಾಗಿತ್ತು.
ನಿಮ್ಮ ಕರಿಯರ್ ನೋಡಿದ್ರೆ ನಮಗೂ ತುಂಬ ಖುಷಿ ಆಗುತ್ತೆ. ಕಿನ್ನರಿಯಿಂದ ಹಿಡಿದು ಈಗಿನವರೆಗೂ ನೀವು ನೆಕ್ಸ್ಟ್ ಏನೇನು ಪ್ರಾಜೆಕ್ಟ್ಸ್ ಮಾಡ್ತಾ ಇದ್ರೆ somewhere the other way curious ಇರ್ತಾರೆ ಆಡಿಯನ್ಸು. ಸೊ ಇವಾಗಲೂ ಕ್ಯೂರಿಯಸ್ ಇರೋದು ನೆಕ್ಸ್ಟ್ ನೀವು ಯಾವ ಪ್ರಾಜೆಕ್ಟ್ ಮಾಡ್ತಾ ಇದ್ದೀರಾ, ಯಾವ್ದು ರಿಲೀಸಿಗೆ ರೆಡಿ ಇದೆ, ಅಥವಾ ಈಗ ಹೊಸದಾಗಿ ಯಾವ್ದು ಒಪ್ಕೊಂಡಿದ್ದೀರಾ?
ಓಕೆ, ಸೊ ರಿಲೀಸ್ಗೆ ಅಂತ ಬಂದರೆ ಕನ್ನಡದಲ್ಲಿ ನಾನು ಕೆಂಡದ ಸೆರಗು ಅನ್ನೋದನ್ನು ಮಾಡಿದ್ದೆ, ಈಗಾಗಲೇ ನೀವು ಹೇಳಿದ್ರಿ. ಮತ್ತು ಅನ್ಲಾಕ್ ರಾಘವ ಅನ್ನೋದರಲ್ಲಿ ಒಂದು ಪ್ರಾಮಿನೆಂಟ್ ಕ್ಯಾರೆಕ್ಟರ್ ಮಾಡಿದ್ದೀನಿ.
ಹ್ಮ್ ಯಾ
ಸೊ ಅದೆರಡು ಕನ್ನಡ ಸಿನಿಮಾ ರಿಲೀಸ್ ಆಗಬೇಕು.
ಹ್ಮ್
ಅದು ಬಿಟ್ಟರೆ ನಾನು ತೆಲುಗುವಲ್ಲಿ ಸಿನಿಮಾದಲ್ಲಿ ಡೆಬ್ಯೂ ಮಾಡ್ತಾ ಇದ್ದೀನಿ. ಸೊ ಅದು ಶರತುಲು ವರ್ತಿಸ್ತೈ ಅಂತ. ಸೊ ಅದು ಈ ವರ್ಷ ಮೇ ಬಿ ಮಾರ್ಚ್ ಹಾಗೆ ಏಪ್ರಿಲ್ ಹಾಗೆ ರಿಲೀಸ್ ಆಗ್ಬೋದು.
ಹ್ಮ್
ಸೊ ಯಾ, ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ. ಸೊ ಇದಿಷ್ಟು ನನ್ನ ಅಪ್ಕಮಿಂಗ್ ಪ್ರಾಜೆಕ್ಟ್ಸ್.
So hopefully this year will be my year, ನೋಡುವ.
Yeah. <laughs> ಈಗ ಬರ್ತಿರೋ ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ಇನ್ನೇನು ರಿಲೀಸ್ಗೆ ರೆಡಿ ಆಗಿರೋದಕ್ಕೆಲ್ಲ ನಮ್ಮ ಕಡೆಯಿಂದ all the very best.
Thank you.
And ಹಾಗೆ ನೀವು ಹೇಳೋ ಥರನೇ ನಿಮಗೆ ತುಂಬ ವಿಭಿನ್ನವಾದ ಪಾತ್ರಗಳು ಸಿಗ್ತಾ ಹೋಗಲಿ, ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಮಾಡ್ತಾ ಇರಿ. ಯಾಕಂದರೆ ಕಿನ್ನರಿಯಿಂದ ನೋಡಿರಬಹುದು, ಬಟ್ ಆ್ಯಸ್ ಭೂಮಿ ಶೆಟ್ಟಿನೂ ನಾವು ನೋಡಿದ್ದೀವಿ ಬಿಗ್ ಬಾಸಲ್ಲೆಲ್ಲ. ಆ್ಯಂಡ್ ಜನ ನಿಮ್ಮನ್ನ ಅವ್ರದ್ದೇ ಆದ ಒಂದು ಓನ್ ಕಾರಣಕ್ಕೆ ಇಷ್ಟಪಡ್ತಾರೆ. ತೆರೆ ಮೇಲೂ ನೀವು you have been a wonderful actress. ನಿಮಗೆ ಕೊಟ್ಟಿರೋ ಪಾತ್ರನೆಲ್ಲ ನೀವು ಅಚ್ಚುಕಟ್ಟಾಗಿ ನಿಭಾಯಿಸಿ ಇಷ್ಟ ಆಗಿದ್ದೀರಾ ಜನರಿಗೆ. ಹೀಗೆ ನಿಮಗೆ ಒಳ್ಳೆ ಪ್ರಾಜೆಕ್ಟ್ಸ್ ಸಿಗ್ತಾನೆ ಇರಲಿ. And thank you so much for your time. ನಿಮ್ಮ ಜೊತೆ ಮಾತಾಡಿ ನಮಗೂ ಎಲ್ಲೋ ನಾವು ನಿಮ್ಮ ಚೈಲ್ಡ್ಹುಡಲ್ಲಿ ಇದ್ವೇನೋ ಅಂತ ಅನಿಸ್ತಾ ಇದೆ ಇವಾಗ. <laughs> It was a great chat with you and we wish you all the very best for everything you do.
Thank you so much. First of all ಹೇಳಲೇಬೇಕು, ಇಷ್ಟು ನಾನು ಓಪನ್ ಆಗಿ ನೀವು ನನ್ನ ಚೈಲ್ಡ್ಹುಡ್ನ ಇಮ್ಯಾಜಿನ್ ಮಾಡ್ತಿದ್ದೀರಾ ಅಂತಂದರೆ ಬಹುಶಃ ಆ ಒಂದು ಕಂಫರ್ಟ್ನ ನೀವು ನನಗೆ ತಂದುಕೊಟ್ರಿ initial of the conversation start ಆದಂಗಿಂದನೂ ಕೂಡ. So thank you for being such a wonderful host. ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿನೂ ಕೂಡ.
Yeah.
And ನಂದು ನನ್ನ ಮೆಮೊರೀಸ್ನ ಕೂಡ ರೀಕಾಲ್ ಮಾಡಿ ಅದನ್ನು ಹೇಳಿ ನನಗೂ ತುಂಬ ಖುಷಿ ಆಯಿತು.
Yeah. Yeah.
And ಜಾಸ್ತಿ ಮಾತಾಡಿದರೆ ರಿಯಲಿ ಸಾರಿ.
No, ಅಂದರೆ ಬೋರಿಂಗ್ ಆಗಿದ್ದಿದ್ರೆ ಬೇರೆ ಪ್ರಶ್ನೆ, but the conversations were interesting.
ಹೌದು, ಅಂದರೆ ಏನೋ ಅದು ಆ ಥರ ವಿಷಯಗಳಂತ ಬಂದಾಗ ಎಕ್ಸೈಟ್ ಆಗಿಬಿಡ್ತೀವಿ ನಾವು.
Yeah.
ಆ ಕತೆ ಇದೆಯಲ್ಲ, ಈ ಕತೆ, ನಾನು ಇವಾಗ ಎಷ್ಟು ಹೇಳಿದ್ರು ಕೂಡ ಅಯ್ಯೋ ಅದೊಂದು ಮಿಸ್ ಮಾಡಿಬಿಟ್ಟೆ, ಅದನ್ನ ಹೇಳ್ಬೋದಿತ್ತಲ್ವ ಅಂತ.
<laughs>
ಬಟ್ ಯಾ, ನಾವು ಪರ್ಸ್ನಲ್ ಆಗಿ ಮಾತಾಡುವ.
ಇನ್ನೊಂದಿನ ಸಿಗಿ ನಮಗೋಸ್ಕರ. Will <laughs> it was so much fun.
But yeah, thank you so much, thank you.
Thank you Bhoomi, thank you so much. Yeah.